ಪಾರವ್ವ, ಏ ಪಾರವ್ವ, ಮನ್ಯಾಗದಿ ಇಲ್ಲ, ಹೊರಗ್ ಬಾ. ನಿನ್ನ ಮಗ ಚನ್ನಬಸವ ಕೊಲೆಗಾರ ಅಂತ ಸುಳಿವು ಸಿಕ್ಕತಿ. ದ್ಯಾವ್ರ ಬರ್ರಿ ಯಪ್ಪ ಬರ್ರಿ. ಏನಂದ್ರಿ ದ್ಯಾವ್ರ? ನನ್ ಮಗ ಕೊಲೆಗಾರನ ಅನ್ಬ್ಯಾಡ್ರಿ ಯಪ್ಪ, ಅನ್ಬ್ಯಾಡ್ರಿ ಯಪ್ಪ. ನಾವು ಮಾನ ಮರ್ವಾದಿ ಅಂತ ಬದುಕಿದವರು, ನಮ್ಮನೆ ಕಳುವಾತು, ಬಂಗಾರ ಹೋತು, ಬೆಳ್ಳಿ ಹೋತು, ರೇಷ್ಮೆ ಸೇರಿ ಹೋದು. ಇದೇ ಕೊರಗಿನಾಗ ನನ್ನ ಹಿರಿಯ ಪ್ರಾಣ ಬಿಟ್ಟ. ಹಿಂಗಾತು ಅಂತ ನಿಮ್ಗ ಕಂಪ್ಲೇಂಟ್ ಮಾಡಿದ್ವಿ. ಈಗ ನೀವು ನೋಡಿದ್ರೆ ನನ್ನ ಮಗನ ಕೊಲೆಗಾರ ಅನ್ನಕತ್ತೀರಿಲ್ರಿ ಯಪ್ಪ. ಯಪ್ಪ ದೇವ್ರ, ನೀವು ಕಾಕಿ ತೊಟ್ರೇನಾತು? ನಿಮ್ ಕೈಯಾಗ ಆಟಿದ್ರೇನಾತು? ನೀವು ನಮ್ಮಂಗ ಮನುಷ್ಯರಲ್ವೇನ್ರಪ್ಪ? ನಿಮಗ್ ಜನ್ಮ ಕೊಟ್ಟಕ್ಕಿನು ನನ್ನಂಗ ಒಂದ್ ಹೆಣ್ಣಲ್ಲೇನ್ರಿ ಯಪ್ಪ? ಯಪ್ಪ, ನಿಮ್ ಕಾಲ್ ಬೀಳ್ತೀನಿ, ನಮ್ಮ ಮನೆತನ ಮರ್ಯಾದೆ ಕಳಿಬೇಡ್ರಿ ಯಪ್ಪ. ಹ್ಮ್ ಮಾನ ಮರ್ವಾದಿ. ಹ್ಮ್ ಹ್ಮ್ ಹಾಯ್ ಸರಿ ಅಂತ. ಏ ಕಾನ್ಸ್ಟೇಬಲ್, ಆ ಚನ್ನಬಸವನ ಅರೆಸ್ಟ್ ಮಾಡಿ ಕರ್ಕೊಂಡ್ ಬಾ. ಬ್ಯಾಡ್ರಿ ಅಪ್ಪ, ನನ್ ಮಗನ್ ಕರ್ಕೊಂಡು ಹೋಗ್ಬ್ಯಾಡ್ರಿ ದೇವ್ರ, ನನ್ ಮಗನ್ ಕರ್ಕೊಂಡು ಹೋಗ್ಬ್ಯಾಡ್ರಿ. ಚನ್ನಬಸವ ನೀನು ಹೊಟ್ಟೆದೆಯಪ್ಪ. ಇದ್ದು ನನ್ ಮೂರು ಮಕ್ಕಳು ಹಂಚಿನ ಕಾಲ್ ಹಿಡ್ದಂಗ ಮೂರ್ ದಿಕ್ಕಾದ್ರು. ಏ ಏ ಗಂಗವ್ವ, ನೀ ನೋಡಿದ್ರೆ ತವ್ರ ಮನೆ ಹಿಡ್ಕೊಂಡು ಮನೆ ಹಿಡಿದು ಕುಂತು ಬಿಟ್ಟೆಲ್ಲ ಯವ್ವ. ನಿನ್ನ ಗಂಡ ಯಾರಿಗೂ ಹೊಡಿಲಾರ್ದ, ಕಡಿಲಾರ್ದ, ಬಡಿಲಾರ್ದ ಕೊಲೆಗಾರಂತ ಜೈಲ್ ಸೇರಾಕತ್ತಾನ. ಏ ಶಿವರುದ್ರ, ಮಟಗ ಮಟಗ ಅಂತ ಮನಿ ಮಠನ ತೊಡ್ತಲ್ಲ ಯಪ್ಪ. ಏ ಸಾಸಿವ, ನಾಟಕ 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 ಅಂತ ಊರು ಊರಲ್ಲಿ ಹಾಕತ್ತಲ್ಲ. ನಮ್ಮನೆ ನಂಗೆ ಎಲ್ಲರ ನಾಟಕ ನಡೆದಾವಲ್ಲ ಯಪ್ಪ, ಎಲ್ಲರ ನಡೆದಾವ. ಏ ಕೊಟ್ರು ಬಸವಣ್ಣ, ನೀನೇ ಹೇಳಪ್ಪ, ನೀನೇ ಹೇಳು. ಬೇಲಿನ ಎದ್ದು ಹೊಲ ಮೈದ್ರ ನಾ ಯಾರ ಹತ್ರ ರಕ್ಷಣೆ ಕೇಳ್ಬೇಕಯ್ಯಪ್ಪ? ಯಾರ ಹತ್ರ ರಕ್ಷಣೆ ಕೇಳ್ಬೇಕು?
ಹೇಗಿತ್ತು?
ಚೆನ್ನಾಗಿತ್ತು.